ದೇವರು ನಮ್ಮ ಜೀವಿತದಲ್ಲಿ ಒಂದು ವಿಶೇಷ ಕಾರ್ಯಗಳನ್ನ ಮಾಡಲು ಇಷ್ಟಪಡುವ ಆತನಾಗಿರ್ತಾನೆ. ಆಮೇನ್.
Amen.
ಆತನು ವಿಶೇಷವಾದಂತಹ ಕಾರ್ಯಗಳನ್ನ ಮಾಡಲು ಇಷ್ಟಪಡ್ತಾನೆ. ಆಮೇನ್.
Amen.
ಆದ್ರೆ ನಾವು ನಮ್ಮಲ್ಲಿ ನಾವು ಆತನಿಗೆ ಶರಣಾಗತರಾಗಿರಬೇಕು. ನಮ್ಮಲ್ಲಿ ಏನಾದ್ರೂ ಒಂದು ನೀತಿಯ ಕಾರ್ಯಗಳು ಇರಬೇಕು. ಆಮೇನ್, ಹಲ್ಲೆಲೂಯ. ನೋಡಿ, ಯೆಶಾಯನ ಯೆಶಾಯನು ಬರೆದ ಪ್ರವಾದನೆ ಗ್ರಂಥ ಹೋಗುವುದಕ್ಕಿಂತ ಮುಂಚೆ ಇದೊಂದು ಕೇಳ್ರಿ. ನೋಡಿ, ಆ ಇಲ್ಲಿ ತನಕ ದೇವರು ಆ ನಾವು ನಾನು ನಿನ್ನನ್ನ ನೋಡಬೇಕು, ದೇವರನ್ನ ನೋಡಬೇಕು ಎಂಬ ಮತ್ತು ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ ಎಂಬ ಅಂಶದ ಮೇಲೆ ಮಾತನಾಡಿಕೊಂಡು ಇಲ್ಲಿ ತನಕ ದೇವರು ನಡೆಸ್ಕೊಂಡು ಬಂದಿದ್ದಾರೆ. ಹಲ್ಲೆಲೂಯ, ಹಲ್ಲೆಲೂಯ. ದೇವರನ್ನ ನೋಡು, ದೇವರು ನ ದೇವರು ನಮ್ಮ ಜೊತೆಯಲ್ಲಿ ನಡೀಬೇಕಂದ್ರೆ, ದೇವರು ನಮ್ಮೊಟ್ಟಿಗೆ ಆ ನಾವು ದೇವರನ್ನು ನೋಡ್ಬೇಕಂದ್ರೆ, ದೇವರು ನಮ್ಮ ಜೊತೆಯಲ್ಲಿ ನಡಿಬೇಕಂದ್ರೆ ನಮ್ಮಲ್ಲಿ ಕೆಲವು ಗುಣಗಳು ಇರಬೇಕಾಗುತ್ತದೆ. ಹಲ್ಲೆಲೂಯ. ಅದು ಪ್ರತ್ಯೇಕವಾಗಿ ನಮ್ಮ ಜೀವಿತದಲ್ಲಿ ಈ ನೋಡಬೇಕು ಎಂಬ ಆಸೆಯಿಂದ ಇರುವಂತವರಿಗೆ ಇದು ಕಂಪಲ್ಸರಿ, ಇದಿರಲೇಬೇಕು. ಯಾಕಂದ್ರೆ ಇದಿಲ್ಲ ಅಂದ್ರೆ ಈ ಆಸೆನ ನಾವು ಸಾಯಿಸ್ಕೋಬೇಕಾಗುತ್ತದೆ. ಹಲ್ಲೆಲೂಯ. ನೋಡ್ಕೊಳ್ಳೋಣ, ಯೆಶಾಯನು ಬರೆದ ಪ್ರವಾದನೆಯ ಗ್ರಂಥ, ಯೆಶಾಯನು ಬರೆದ ಪ್ರವಾದನೆಯ ಗ್ರಂಥ ನಲವತ್ತ್ ಮೂರನೇ ಅಧ್ಯಾಯ ಎರಡನೇ ವಚನ. ಯೆಶಾಯನು ಬರೆದ ಪ್ರವಾದನೆಯ ಗ್ರಂಥ ನಲವತ್ತ್ ಮೂರನೇ ಅಧ್ಯಾಯ ಎರಡನೇ ವಚನ.
ನೀ ನೀನು ಜಲರಾಶಿಯನ್ನು ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು.
ಆಮೇನ್. ಆ
ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು.
ಹ್ಮ್ ಹ್ಮ್
ಉರಿ ಉರಿಯಲ್ಲಿ ನಡೆಯುವಾಗ ನೀನು ಕಂದ ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು.
ಹ್ಮ್ ಹ್ಮ್ ಆಮೇನ್.
ಯೆಹೋವನ.
ಹಲ್ಲೆಲೂಯ, Hallelujah.
Hallelujah.
ದೇವರು ನಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ಏನು ಮಾತನಾಡ್ತಾ ಇದ್ದಾರೆ ಅಂದ್ರೆ, ನೀನು ಜಲರಾಶಿಯನ್ನ ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು. ಆಮೇನ್. ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು, ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು. ಆಮೇನ್. ಅಂದ್ರೆ ಈ ಒಂದು ಸಮಯದಲ್ಲಿ ನೋಡಿ, ನಾನು ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುತ್ತೇನೆ. ಹಲ್ಲೆಲೂಯ. ಜಲರಾಶಿಯಲ್ಲಿ, ನದಿಯಲ್ಲಿ, ನ ಜಲರಾಶಿಯಲ್ಲಿ ನಾವು ಹಾದು ಹೋಗುವಾಗ ಅಂತ ಹೇಳಿದ್ರೆ, ಅಂದ್ರೆ ಜಲ ಇದೆ, ಅಂದ್ರೆ ನೀರು ಯಥೇಚ್ಛವಾಗಿದೆ, ರಾಶಿ ರಾಶಿ ಆಗಿರುವಂತ ನೀರು, ಹೋದ್ರೆ ಮುಳುಗೋಗ್ತೀಯ. ಆದ್ರೆ ದೇವರು ಏನ್ ಹೇಳ್ತಾ ಇದಾರೆ, ಅಲ್ಲೇ ನೀನು ನಡಿ, ಅಲ್ಲೇ ಹಾದು ಹೋಗ್ಬೇಕು ನೀನು. ಆಮೇನ್. ನಾನು ನಿನ್ನ ಜೊತೆಯಲ್ಲಿ ನಡೆಯಬೇಕಂತ ಹೇಳಿದ್ರೆ, ನಾನು ನಿನ್ನ ಸಂಗಡ ಇರಬೇಕು ಅಂತ ಹೇಳಿದ್ರೆ, ಆ ಜಲರಾಶಿ ಆಗಿರುವಂತ ಸವಾಲುಗಳಲ್ಲಿ, ಆ ಜಲರಾಶಿಗಳ ಆಗಿರುವಂತ ಸಮಸ್ಯೆಗಳಲ್ಲಿ, ಆ ಜಲರಾಶಿ ಅಂತಿರುವಂತ ರಾಶಿ ಅಂದ್ರೆ ರಾಶಿ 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 ಆಗಿರುವಂತ ಸಮಸ್ಯೆಗಳಲ್ಲೂ ಕೂಡ, ಹೋರಾಟಗಳಲ್ಲೂ ಕೂಡ ಎದುರ ಎದುರು ಬರ್ತಾ ಇರುವಂತ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಕೂಡ ನೀನು ನಿಂತುಕೊಳ್ಳದೆ ಹಾದು ಹೋಗುವಂತ ಮಗಳಾಗಿ ಮಗನಾಗಿರಬೇಕು. ಆಮೇನ್. ನಾನು ನಿನ್ನನ್ನ ನೋಡಬೇಕಂತ ಹೇಳಿದ್ರೆ, ನಾನು ನಿನಗೆ ದರ್ಶನವನ್ನ ಕೊಡಬೇಕು ಅಂತ ಹೇಳಿದ್ರೆ, ನೀನು ಹಾದು ಹೋಗುವಂತದ್ದನ್ನ ನೀನು ಸ್ಟಾಪ್ ಆಗ್ಬಾರ್ದು ನಿನ್ನ ಜೀವಿತದಲ್ಲಿ. ಅಲ್ಲೆಲೂಯ. ನೋಡ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ಇರುವಂತ ಎಲ್ಲ ಮಕ್ಕಳೇ ಆಸಕ್ತಿಯಿಂದ ಇರಬೇಕು. ಯಾಕಂದ್ರೆ ತೊಂಬತ್ತೊಂಬತ್ತನೇ ಕೀರ್ತನೆಗಳು ಏನ್ ಬರೆಯಲ್ಪಟ್ಟಿದೆ? ಆ ದೇವರು ಯೆಹೋವನ ಬಲವು ನೀತಿಯಲ್ಲಿ ಆಸಕ್ತವಾಗಿದೆ ಅಂತೆ. ಅಲ್ಲೆಲೂಯ. ಆತನು ಆತ ದೇವರ ಬಲವು ಯಾವುದ್ರಲ್ಲಿ ಆಸಕ್ತಿ ಆಸಕ್ತವಾಗಿದೆ ಅಂದ್ರೆ ನೀತಿ ನೀತಿ ಕಾರ್ಯಗಳಲ್ಲಿ ಆಸಕ್ತವಾಗಿದೆ. ಅಂದ್ರೆ ಪಾಪವನ್ನ ದ್ವೇಷಿಸಿ ದೇವರ ಕಾರ್ಯಗಳನ್ನ ಮಾಡುವುದರಲ್ಲಿ ಮತ್ತು ದೇವರ ಹೇಳಿದ ಹಾಗೆ ಮಾಡುವುದರಲ್ಲಿ ಆತನ ಬಲವು ಅಡಕವಾಗಿದೆ. ಅಲ್ಲೆಲೂಯ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಹಲ್ಲೆಲೂಯ. ಹಾದು ಹೋಗುವಂತ ಪರಿಸ್ಥಿತಿ ರಾಶಿ ರಾಶಿ ಇರುತ್ತೆ, ಒಂದಲ್ಲ ಎರಡಲ್ಲ ಮೂರಲ್ಲ, ಜಲರಾಶಿಗಳಲ್ಲಿ. ಅಂದರೆ ನೀನು ಜಲರಾಶಿಯನ್ನ ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುತ್ತೇನೆ. ರಾಶಿ ರಾಶಿ ಆಗಿರುವಂತ ಸಮಸ್ಯೆಗಳು, ರಾಶಿ ರಾಶಿ ಆಗಿರುವಂತ ಸವಾಲುಗಳು, ರಾಶಿ ಒಂದಲ್ಲ ಎರಡಲ್ಲ, ಸುತ್ತಲೂ ಮುತ್ತಲು ಸುತ್ತು ಮುತ್ತಲು ಆವರಿಸಿಕೊಂಡು ರಾಶಿ ಆಗಿರುವಂತ ಎಲ್ಲ ಪರಿಸ್ಥಿತಿಗಳನ್ನ ನೋಡಿ ಹೆದರಬೇಡ. ನೀನು ಅದರಲ್ಲಿ ಹಾದು ಹೋಗೋ, ನಾನು ನಿನ್ನ ಸಂಗಡ ಇರ್ತೇನೆ. ಆವಾಗ ನಾನು ನಿನ್ನ ದರ್ಶನ ಕೊಡ್ತೇನೆ. ಆಮೇನ್. ಹಲ್ಲೆಲೂಯಾ. ನೀನ್ ಕೇಳೋದೇ ಬೇಕಾಗಿಲ್ಲ. ನನ್ನ ನಿಮಿತ್ತ ನಾನು ನಾನು ಆಸಕ್ತನಾಗಿರುವುದೇ ಆ ವಿಷಯದಲ್ಲಿ. ನೀನು ಎಷ್ಟು ರಾಶಿಗಳಾಗಿರುವಂತ ಪರಿಸ್ಥಿತಿಗಳು, ಸವಾಲುಗಳು ಮತ್ತು ಶ್ರಮೆ ಹಿಂಸೆಗಳು ತಟ್ಕೊ ಬರ್ತಾ ಇದ್ರು ಕೂಡ ನೀನು ನಡೀತಾ ಇದ್ರೆ ಖಂಡಿತವಾಗಿ ನನ್ನನ್ನ ನೀನು ದರ್ಶನ ಕೊಡು ಎಂಬುದಾಗಿ ಬೇಕಾಗಿಲ್ಲ. ನೀನ್ ನನ್ನ ನಿಮಿತ್ತ ನಡೀತಾ ಇದೀಯಾ, ನಾನು ನಿನ್ನ ಸಂಗಡ ಇದ್ದೇ ಇರುತ್ತೇನೆ. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ಉರಿಯಲ್ಲಿ ಉರಿಯಲ್ಲಿ ನೋಡಿ, ದೇವರ ವಾಕ್ಯ ಹೀಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ, ಉರಿಯಲ್ಲಿ ನಡೆ ನಡೆಯುವಾಗ ನೀನು ಕಂದದಿರುವೆ. ಅಲ್ಲೆಲೂಯಾ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ನಾನು ನಾವುಗಳು ಕೂಡ ಪರಿಪೂರ್ಣವಾಗಿ ದೇವರ ಆತ್ಮನು ಹೇಳುವಂತ ಮಾತು, ಜ್ವಾಲೆಯು ನಿನ್ನನ್ನು ದಹಿಸದು. ಆಮೇನ್. ಹಲ್ಲೆಲೂಯಾ. ಅಂದ್ರೆ ನೀನು ಉರಿತಾ ಇರುವಂತ ಸಮಯದಲ್ಲಿ, ಅಂದ್ರೆ ನಮ್ಮ ಜೀವಿತದಲ್ಲಿ ಅನೇಕ ವಿಷಯಗಳಲ್ಲಿ, ಅನೇಕವುಗಳಲ್ಲಿ ನೀನು ಉರಿ ಅನ್ನೋದು, ಈ ಈ ಉರಿ ಅನ್ನೋದು ಏನ್ ಮಾಡುತ್ತದೆ ಅಂದ್ರೆ ನಿದ್ದೆ ಮಾಡದಿರೋ ಹಾಗೆ ಮಾಡುತ್ತದೆ. ನಿದ್ದೆ ಮಾಡದೇ ಇರುವಂತ, ನೀನು ನಿದ್ದೆ ಮಾಡದೇ ಇರುವ ಹಾಗೆ ಬ ಮಾಡ್ತಾ ಇರುವಂತ ಪ್ರತಿಯೊಂದು ಸವಾಲುಗಳಲ್ಲಿ ಕೂಡ.
ನೀನು ನಡೆದು ಹೋಗು. ಆಮೇನ್ ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಜ್ವಾಲೆಯು ನಿನ್ನನ್ನು ದಹಿಸದು. ಆಮೇನ್. ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವೆ. ಆಮೇನ್. ಈ ಒಂದು ಈ ಒಂದು ನಿನ್ನನ್ನು ಉರಿಸ್ತಾ ಇರುವಂತ ಯಾವುದು ಉರಿಸ್ತಾ ಇರುವಂತದ್ದು ಅಂದ್ರೆ ಜ್ವಾಲೆ ಅಂದ್ರೆ ಸಾ ನಿನಗೆ ಯಾವ ಯಾ ಸಮಾಧಾನವನ್ನ ಮತ್ತು ನಿದ್ದೆಯನ್ನ ಕೆಡಿಸ್ತಾ ನಿದ್ದೆಯನ್ನ ಕೆಡಿಸುತ್ತಾ ಇರುವಂತಹದ್ದು ಯಾವುದಿದೆ ನಿನ್ನ ಹೃದಯವನ್ನ ಚೆಕ್ ಮಾಡ್ಕೋ. ಅಂತ ಪರಿಸ್ಥಿತಿಗಳು ಬಂದ್ರೂ ಕೂಡ ನೀನ್ ನಡೆಯೋದನ್ನ ಸ್ಟಾಪ್ ಮಾಡ್ಬೇಡ ದೇವರಿಗಾಗಿ. ಆಮೇನ್. ದೇವರ ಆತ್ಮನು ಹೇಳುವಂತ ಮಾತು ನಿನ್ನ ಜೀವಿತದಲ್ಲಿ ಧೈರ್ಯವಾಗಿ ನಾನು ಆವಾಗಲೇ ನಾನು ನಿನ್ನ ದರ್ಶ ನಿನಗೆ ದರ್ಶನವನ್ನು ಕೊಡುವಾತನಾಗಿರ್ತೇನೆ. ಆಮೇನ್. ಪಾಪಿಯಾಗಿರುವಾಗ ರಕ್ಷಣೆ ಮಾರ್ಗಕ್ಕಾಗಿ, ರಕ್ಷಣೆಯಲ್ಲಿ ನಡೆಯುವುದಕ್ಕಾಗಿ ದೇವರೊಂದು ದರ್ಶನವನ್ನ ಕೊಡ್ತಾನೆ. ನೀನು ಯಾವಾಗ ದೇವರಲ್ಲಿ ಬಂದ ಮೇಲೆ ಪ್ರತಿಯೊಂದು ಸವಾಲುಗಳನ್ನ, ಪ್ರತಿಯೊಂದು ಹಿಂಸೆಗಳನ್ನ ನೀನು ಸವಾಲಾಗಿ ತೆಗೆದುಕೊಂಡು ನೀನು ನಡೀತಾ ಇರುವಾಗ ಆವಾಗ ಇನ್ನೊಂದು ದರ್ಶನವನ್ನ ಕೊಡ್ತಾನೆ. ಆ ದರ್ಶನ ಏನು ಅಂತ ಹೇಳಿದ್ರೆ ಪರಲೋಕವನ್ನ ಸಂತೋಷ ಪಡಿಸುವಂತ ದರ್ಶನವಾಗಿದೆ. ಆ ದರ್ಶನ ಏನ ಅಂದ್ರೆ ದೇವರ ರಾಜ್ಯವನ್ನ ವಿಸ್ತಾರ ಮಾಡುವಂತದ್ದು. ಆಮೇನ್. ಎಲ್ಲ ಸವಾಲುಗಳನ್ನ ಸ್ವೀಕಾರ ಮಾಡಿಕೊಂಡು ನೀನು ನಡೆಯೋದನ್ನ ಸ್ಟಾಪ್ ಮಾಡಬೇಡ. ನೀನ್ ನಡೆಯುತ್ತಾ ಇದ್ರೆ ದೇವರಿಗಾಗಿ ದೇವರು ನಿನಗೆ ನೀನ್ ಕೇಳೋದೇ ಬೇಕಾಗಿಲ್ಲ, ನೀನ್ ದರ್ಶನವನ್ನು ದೇವರು ಕೊಡುತ್ತ ಕೊಡುವಾತನಾಗಿರ್ತಾನೆ. ದಾನಿಯೇಲ ಮೂರನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ದಾನಿಯೇಲ ಮೂರನೇ ಅಧ್ಯಾಯ ಇಪ್ಪತ್ತೈದನೇ ವಚನ. ಹ್ಮ್ ಓದಿ, ಬೇಗ ಓದ್ಬೇಕು.
ಅದಕ್ಕೆ ಅವನು, ಇಗೋ, ಕಟ್ಟಿಲ್ಲದ ನಾಲ್ವರನ್ನು ನೋಡುತ್ತೇನೆ, ಬೆಂಕಿಯಲ್ಲಿ ತಿರುಗಾಡುತ್ತಿದ್ದಾರೆ, ಅವರಿಗೆ ಯಾವ ಹಾನಿಯೂ ಇಲ್ಲ.
ಹ್ಮ್ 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 ಹ್ಮ್
ನಾಲ್ಕನೆಯವನ ರೂಪವು ದೇವಕುಮಾರ್ ದೇವಕುಮಾರನ ರೂಪದಂತಿದೆ.
ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಆ ಇಪ್ಪತ್ತಾರನೇ ವಚನ. ಎಂದು ಹೇಳಿ ದಗದಗನೆ ಉರಿಯುವ ಆವಿಗೆಯ ಬಾಯಿಯ ಬಳಿಗೆ ಹೋಗಿ ಪರಾತ್ಪರ ದೇವರ ಸೇವಕರಾದ ಶದ್ರಕ್, ಮೆಷಕ್, ಅಬೇದ್ನೆಗೋ ಎಂಬುವರೇ ಬನ್ನಿ, ಹೊರಗೆ ಬನ್ನಿ ಎಂದು ಕೂಗಲು ಶದ್ರಕ್, ಮೆಷಕ್, ಅಬೇದ್ನೆಗೋ ಎಂಬುವರು ಬೆಂಕಿಯೊಳಗಿಂದ ಹೊರಟು ಬಂದರು. ಆಮೇನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ನೋಡಿ, ಶದ್ರಕ್, ಮೆಷಕ್, ಅಬೇದ್ನೆಗೋ ಎಲ್ಲಿ ದೇವರನ್ನ ನೋಡ್ತಾ ಇದ್ದಾರೆ ಅಂದ್ರೆ ಬೆಂಕಿಯಲ್ಲಿ ದೇವರನ್ನ ನೋಡ್ತಾ ಇದ್ದಾರೆ. ಬೆಂಕಿ ಬೆಂಕಿ ನೋಡಿ ನೋಡಿ ಕಟ್ಟಿಲ್ಲದ ನಾಲ್ವರನ್ನು ನೋಡುತ್ತೇನೆ, ಬೆಂಕಿಯಲ್ಲಿ ತಿರುಗಾಡುತ್ತಿದ್ದಾರೆ, ಅವರಿಗೆ ಯಾವ ಹಾನಿಯೂ ಇಲ್ಲ. ಅಲ್ಲೆಲೂಯ. ನಾಲ್ಕನೆಯವನ ರೂಪವು ದೇವಕುಮಾರನ ರೂಪದಂತಿದೆ. ಆಮೇನ್. ಯೇಸು ಸ್ವಾಮಿ ಶದ್ರಕ್, ಮೆಷಕ್, ಅಬೇದ್ನೆಗೋರ ಜೊತೆಯಲ್ಲಿ ದೇವರು ನಡೆದಿದ್ದಾರೆ. ಆಮೇನ್. ಶದ್ರಕ್, ಮೆಷಕ್, ಅಬೇದ್ನೆಗೋ ದೇವರನ್ನ ಎಲ್ಲಿ ನೋಡಿದ್ದಾರೆ ಅಂದ್ರೆ ಬೆಂಕಿಯಲ್ಲಿ ನೋಡಿದ್ದಾರೆ, ಉರಿತಾ ಇರುವಂತ ಬೆಂಕಿಯಲ್ಲಿ. ಅಲ್ಲೆಲೂಯ.
ಯಾವ ರೀತಿ ಏಳರಷ್ಟು ಬೆಂಕಿ ಅಧಿಕವಾಗಿದೆ. ಅಲ್ಲೆಲೂಯ. ಮಾಮೂಲಿ ಬೆಂಕಿ ಅಲ್ಲ, ಅದು ಅಧಿಕವಾಗಿರುವಂತ ಬೆಂಕಿ. ಅಲ್ಲೆಲೂಯ. ನೋಡಿ, ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡ್ಕೊಂಡಾಗ ಏಳರಷ್ಟು ಹೆಚ್ಚಾಗಿ ಉರಿಸಬೇಕೆಂದು ಆಜ್ಞಾಪಿಸಿದನು. ಕಾರಣ ಏನು ಅಂತ ಹೇಳಿದ್ರೆ ನೋಡಿ, ನೆಬೂಕದ್ನೆಚ್ಚರನ ವಿಗ್ರಹಕ್ಕೆ ಅಡ್ಡ ಬೀಳು ಎಂಬುದಾಗಿ ಹೇಳ್ತಾರೆ. ಇಡೀ ದೇಶವೇ, ಬಾಬೆಲ್ನಲ್ಲಿರುವಂತ ಎಲ್ಲ ದೇಶದ ಎಲ್ಲ ಜನಗಳು ಅಡ್ಡ ಬೀಳ್ಬೇಕು. ಅಲ್ಲೆಲೂಯ. ಇಲ್ಲ ಅಂದ್ರೆ ಅವ್ರನ್ನೆಲ್ಲ ಅಡ್ಡ ಬೀಳದೆ ಇರುವಂತ ಪ್ರತಿಯೊಬ್ಬರಿಗೂ ಕೂಡ ಎಲ್ಲಾಗ್ತಾ ಇದ್ದಾರೆ? ಬೆಂಕಿಯ ಕುಂಡದಲ್ಲಿ ಹಾಕ್ತಾ ಇದ್ದಾರೆ. ಹಲ್ಲೆಲೂಯ. ಉರಿಯುವಂತ ಜ್ವಾಲೆಯಲ್ಲಿ ಹಾಕ್ತಾ ಇದ್ದಾರೆ. ಹಲ್ಲೆಲೂಯ. ಹಾಗೆ ಅದರಿಂದ ಇಡೀ ದೇಶದಲ್ಲಿ ಎಲ್ಲರೂ ಕೂಡ ನೆಬೂಕದ್ನೆಚ್ಚರನ ವಿಗ್ರಹಕ್ಕೆ ಅಡ್ಡ ಬಿದ್ದಿದ್ದಾರೆ. ಬಟ್ ಬಟ್ ಆದರೆ ಶದ್ರಕ್, ಮೆಷಕ್, ಅಬೇದ್ನೆಗೋ ಎಂಬ ಮೂವರು ಮೂವರು ಏನು ಮಾಡಿದ್ದಾರೆ ಅಂದ್ರೆ, ನೀನು ನನ್ನನ್ನ ಸಾಯಿಸಿದ್ರು ಪರವಾಗಿಲ್ಲ. ಹದಿನಾರನೇ ವಚನ ನೋಡಿ, ಹದಿನಾರನೇ ವಚನ ನೋಡಿ, ಹದಿನೈದರಿಂದ ನಾವು ನೋಡ್ಕೊಳ್ಳೋಣ.
ಈಗಲಾದರೂ
ಈಗಲಾದರೂ ನೀವು ಸಿದ್ಧವಾಗಿದ್ದು ತುತ್ತೂರಿ, ಕೊಳಲು, ಕಿನ್ನರಿ, ತಂಬೂರಿ, ವೀಣೆ, ವಾಲಗ ಮುಂತಾದ ಸಕಲ ವಾದ್ಯಗಳ ಧ್ವನಿಯನ್ನು ಕೇಳಿದ ಕೂಡಲೇ ಅಡ್ಡ ಬಿದ್ದು ನಾನು ನಿಲ್ಲಿಸಿದ ಪ್ರತಿಮೆಯನ್ನ ಪೂಜಿಸಿದರೆ ಸರಿ, ಇಲ್ಲವಾದ್ರೆ ತಕ್ಷಣವೇ ಧಗಧಗನೆ ಉರಿಯುವ ಆವಿಯೊಳಗೆ ಹಾಕಲ್ಪಡುವಿರಿ. ನಿಮ್ಮನ್ನು ನನ್ನ ಕೈಯೊಳಗಿನಿಂದ ಬಿಡಿಸಬಲ್ಲ ದೇವರು ಯಾರು ಎಂದು ಹೇಳಿದನು. ಇದನ್ನು ಕೇಳಿ ಶದ್ರಕ್, ಮೆಷಕ್, ಅಬೇದ್ನೆಗೋ ಎಂಬುವರು ರಾಜನಿಗೆ, ನೆಬೂಕದ್ನೆಚ್ಚರನೇ, ಈ ವಿಷಯದಲ್ಲಿ ನಾವು ನಿನಗೆ ಏನು ಹೇಳಬೇಕಾಗಿಲ್ಲ. ಅರಸೇ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ದಗದಗನೆ ಉರಿಯುವ ಆವಿಗೆ ಒಳಗಿನಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು. ಆಮೇನ್. ಚಿಲ್ ಚಿತ್ತವಿಲ್ಲದಿದ್ದರೂ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನ ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸುವುದಿಲ್ಲ ಎಂದು ಉತ್ತರ ಕೊಟ್ಟನು. ಅಲ್ಲೆಲೂಯ. ಅದಕ್ಕೆ ನೆಬೂಕದ್ನೆಚ್ಚರನಿಗೆ ಕೋಪ ಬಂದು ಇನ್ನೂ ಏಳರಷ್ಟು ಇನ್ನೂ ಏಳರಷ್ಟು ಹೆಚ್ಚಾಗಿ ಉರಿಸಬೇಕೆಂದು ಆಜ್ಞಾಪಿಸಿದನು. ಆಮೇನ್. ನೋಡಿ, ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ಪ್ರಿಯ ದೇವರ ಮಕ್ಕಳೇ, ಶದ್ರಕ್, ಮೆಷಕ್, ಅಬೇದ್ನೆಗೋ ರಾಜಿಯಾಗಲಿಲ್ಲ, ನೆಪು ನೆಬೂಕದ್ನೆಚ್ಚರನಿಗೆ ಒಳಪಡ್ಲಿಲ್ಲ, ನೆಬೂಕದ್ನೆಚ್ಚರನಿಗೆ ಒಳಪಡ್ಲಿಲ್ಲ. ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯವನ್ನ ಕೇಳ್ತಾ ಇರುವ ಆಸಕ್ತರಾಗಿರ್ಬೇಕು. ಕೂತ್ಕೊಳ್ಳುವಂತ ವಿಷಯದಲ್ಲಿ ಆಗ್ಲಿ, ಕೇಳುವಂತ ವಿಷಯದಲ್ಲಿ ಆಗಲಿ, ಪ್ರತಿ ವಿಷಯದಲ್ಲೂ ಕೂಡ. ಅಲ್ಲೆಲೂಯ. ನಾನು ನಾವುಗಳು ನಮ್ಮನ್ನ ನಾವು ಪರೀಕ್ಷೆ ಮಾಡಿಕೊಂಡವರಾಗಿರ್ಬೇಕು. ರಾಜಿ ಆಗಬಾರ್ದು.
ರಾಜಿ ಆಗ್ತಾ ಇದೆಯಾ ಅಂತ ಹೇಳಿದ್ರೆ ನೀನು ನಿನ್ ಲೈಫಲ್ಲಿ ದೇವರ ರಾಜ್ಯಕ್ಕೂ ಹೋಗಲ್ಲ, ದೇವರ ಕಾರ್ಯಗಳನ್ನು ಮಾಡಲ್ಲ, ದೇವರಿಗಾಗಿ ಏನು ಮಾಡಲ್ಲ, ಬರೀ ನಿನ್ನ ಆಸೆ ನಿರಾಸೆ ಆಗುತ್ತಷ್ಟೇ. ಅಲ್ಲೆಲೂಯ. ಹಗಲು ಕನಸು ಕಾಣಬೇಡ. ನೀನ್ ನಿಜವಾದಂತ ಕನಸು ಕಾಣ್ತಾ ಇದ್ರೆ, ನಿಜವಾದಂತ ದರ್ಶನವನ್ನ ಕಾಣ್ತಾ ಇದ್ರೆ ಅದಕ್ಕೆ ಸ್ವಲ್ಪ ಬೆಲೆ ಕಟ್ಟಬೇಕಾಗಿದೆ, ಬೆಲೆ ಕಟ್ಟಬೇಕಾಗಿದೆ. ಶದ್ರಕ್ ಮೆಷಕ್ ಅಬೇದ್ನೆಗೋ ಬೆಲೆ ಕಟ್ಟಿದ್ರು. ಏನು ಗೊತ್ತಾ ಆ ಬೆಲೆ? ಆ ಆ ವಿಗ್ರಹಕ್ಕೆ, ಆ ನೆಬೂಕದ್ನೆಚ್ಚರನ ವಿಗ್ರಹ ಅಡ್ಡ ಬೀಳದೆ ಇರುವಂತದ್ದು ಏನೇ ಆಗಲಿ ಶ್ರಮೆಗಳನ್ನು ಅನುಭವಿಸುವುದಕ್ಕಾದ್ರೂ ಸಿದ್ಧ ಆಗೋದ್ರೆ ಹೊರತು ಅಡ್ಡ ಬೀಳೋದಕ್ಕೆ ಸಿದ್ಧರಾಗ್ಲಿಲ್ಲ. ಹಲ್ಲೆಲೂಯ. ಈ ದಿನ ನಿನ್ನ ಜೀವಿತದಲ್ಲೂ ಕೂಡ ಅಷ್ಟೇ, ನಿನ್ನ ಜೀವಿತದಲ್ಲೂ ಕೂಡ ಅನೇಕವುಗಳು ನಿನ್ನ ಮುಂದೆ ಸವಾಲುಗಳಾಗಿ ಬರ್ತಾ ಇದೆ, ಅನೇಕವುಗಳು ನಿನ್ನ ಮುಂದೆ ಸವಾಲಾಗಿ ಬರ್ತಾ ಇದೆ. ನಿನ್ನನ್ನ ನೀನು ಸಿದ್ಧ ಮಾಡಿಕೋ. ಅಲ್ಲೆಲೂಯ. ನಿನ್ನನ್ನು ನೀನು ಪರೀಕ್ಷೆ ಮಾಡಿಕೋ. ಎಷ್ಟು ಸವಾಲುಗಳು ಎದುರ್ತಾ ಇದೆ. ನಿನ್ನ ಮನೆಯಲ್ಲಿ ಒಂದು ಸವಾಲು ಎದುರ್ತಾ ಇದೆ, ಸವಾಲುಗಳು ಎದುರಾಗ್ತಾ ಇದೆ. ನೀನು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಸವಾಲುಗಳು ಬರ್ತಾ ಇದೆ. ಹಲ್ಲೆಲೂಯ. ಮತ್ತು ನಿನ್ನ ಆಫೀಸ್ಗಳಲ್ಲಿ, ನಿನ್ನ ಸೇವೆ ಮಾಡುವಂತ ಸ್ಥಳಗಳಲ್ಲಿ ಸವಾಲುಗಳಲ್ಲಿ ಎದುರಾಗ್ತಾ ಇದೆ. ಆದ್ರೂ ಕೂಡ ನಂಬಿಕೆಯನ್ನ ಬಿಡಬೇಡ. ಹಲ್ಲೆಲೂಯ. ಶದ್ರಕ್ ಮೆಷಕ್ ಅಬೇದ್ನೆಗೋ ನಂಬಿಕೆಯನ್ನ ಬಿಡಲಿಲ್ಲ. ಓ ರಾಜನೇ, ಅರಸನೇ, ನೀನು ಹೇಗೂ ನೀನು ಹೇಗೂ ನೀನು ಏನೇ ಮಾಡ್ಕೋ, ನಾನು ಮಾತ್ರ ನಿನ್ನನ್ನ ನಿಮ್ಮ ನೀನು ನೀನು ಮಾಡಿಸಿರುವಂತ ವಿಗ್ರಹಕ್ಕೆ ನಾನು ಅಡ್ಡ ಬೀಳೋದಿಲ್ಲ. ಅಲ್ಲೆಲೂಯ, ಹಲ್ಲೆಲೂಯ. ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಆಮೇನ್, ಹಲ್ಲೆಲೂಯ. ನೋಡಿ, ಶದ್ರಕ್ ಮೆಷಕ್ ಅಬೇದ್ನೆಗೋಗೆ ಎಷ್ಟು ಹೇಳಿದ್ರು ಕೂಡ ರಾಜನ ಕೇ ರಾಜನು ಕೇಳಿಲ್ಲ. ಅಲ್ಲೆಲೂಯ. ರಾಜನ ಮಾತು ಕೇಳೋದಿಕ್ಕೆಲ್ಲ ನಾವು ಈ ಲೋಕದಲ್ಲಿದೆ, ಪರಲೋಕ ರಾಜನ ಕೋರಿಕೆಯನ್ನ ನೆರವೇರಿಸುವುದಕ್ಕಾಗಿ ಬಂದಿದ್ದೇವೆ. ಆಮೇನ್, ಹಲ್ಲೆಲೂಯ, ಹಲ್ಲೆಲೂಯ. ನೋಡಿ, ಅನೇಕ ವಿಷಯಗಳಲ್ಲಿ ನಾನು ನಾವುಗಳು ಕೂಡ ಈ ಮಿಸ್ಟೇಕ್ಗಳನ್ನ ಮಾಡ್ತೀವಿ. ಅಡ್ಡ ಬಿದ್ದು ರಾಜಿಯಾಗಿ ಆ ಬರ್ತಾ ಇರುವಂತ ಸವಾಲುಗಳು, ಪರಿಸ್ಥಿತಿಗಳಲ್ಲಿ ನಾವು ಸೋತು ಹೋಗಿ ಅನೇಕ ವಿಷಯಗಳನ್ನ ಸೋತು ಹೋಗ್ತಾನೆ ಇದ್ದೀವಿ. ದೇವರೇ ನನಗೆ ದರ್ಶನ ಕೊಡಪ್ಪ ಎಂಬುದಾಗಿ. ಸೋತು ಹೋಗುವವರ ಜೀವಿತದಲ್ಲಿ ಅಲ್ಲ, ಎದುರಿಸುವಂತವರ ಜೀವಿತದಲ್ಲಿ ಏನೇ ಆಗಲಿ, ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ ರಾಜನೇ, ನನ್ನನ್ನು ಸಾಯಿಸಿದ್ರೂ ಪರವಾಗಿಲ್ಲ, ನಾನು ನಿನಗೆ ಅಡ್ಡ ಬೀಳಲ್ಲ. ನಮ್ಮ ನಂಬಿಕೆ ಇರ್ಬೇಕು ನಮ್ಗೆ. ಆಮೇನ್. ದೇವರ ಮೇಲೆ. ಹಲ್ಲೆಲೂಯ. ಏನಾದ್ರು ಕೊಟ್ಟ ಏನಾದ್ರೂ ಕೊಟ್ಟಾಗ ಮಾತ್ರ ನಂಬಿಕೆ ವೃದ್ಧಿ ಆಗೋದಲ್ಲ, ಏನಾದ್ರೂ ಕೊಟ್ಟಾಗ ಮಾತ್ರ ತ್ಯಾಗಗಳನ್ನ ಮಾಡೋದಲ್ಲ, ಏನಾದ್ರೂ ಕೊಟ್ಟಾಗ ಮಾತ್ರ ಸಮರ್ಪಣೆಯಿಂದ ಸಮರ್ಪಣೆಯಿಂದ ಕೂಡಿರುವಂತ ಆರಾಧನೆ ಮಾಡೋದಲ್ಲ. ಏನು ಇಲ್ಲದೆ ಇದ್ರೂ ಕೂಡ ದೇವರಿಗಾಗಿ ರೋಷವುಳ್ಳವರಾಗಿ ಬದುಕಬೇಕು. ಆಮೇನ್. ನೀನು ದೇವರಿಗಾಗಿ ರಾಜಿ ಪಡದೆ ಇರುವಂತ ಜೀವಿತವನ್ನ ಜೀವಿಸುವಂತ ಮಗನಾಗಿದ್ರೆ ನೀನ್ ಕೇಳೋದೇ ಬೇಕಾಗಿಲ್ಲ. ಇಲ್ಲಿ ದೇ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಶದ್ರಕ್ ಮೇಷಕ್ ಅಬೇದ್ನೆಗೋ ಏನಾದ್ರು ಕೇಳಿದ್ರ? ರಾಜನ ಹತ್ರ ಹೇಳಿದ್ದಾರೆ. ಅಲ್ಲೆಲೂಯ. ಚಿತ್ತವಿ ದೇವರಿಗೆ ಚಿತ್ತವಿದ್ದರೆ ಆತನ ದವ ದಗದಗನೆ ಉರಿಯುವ ಆವಿಗೆ ಒಳಗಿನಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೂ ನಮ್ಮನ್ನು ಬಿಡಿಸುವನು. ಚಿತ್ತವಿಲ್ಲದಿದ್ದರೂ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನ ಸೇವಿಸುವುದಿಲ್ಲ. ಅಲ್ಲೆಲೂಯ. ಇದನ್ನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ಈ ಒಂದು ಡೆಡಿಕೇಶನ್ಗೆ ಬರಬೇಕು. ದೇವರ ಜೊತೆಯಲ್ಲಿ ದೇವರ ಆಜ್ಞೆಗಳಿಗೆ ಅನುಗುಣವಾಗಿ ನಾವು ನಡೆಯುತ್ತಾ ಇರುವಂತ ಮಕ್ಕಳಾಗಿದ್ರೆ ಖಂಡಿತವಾಗಿ ಎಲ್ಲ ಸವಾಲುಗಳಲ್ಲಿ ನೀನ್ ದೇವರ ವಾಕ್ಯ ಏನ್ ಹೇಳುತ್ತೋ ಅದರ ಪ್ರಕಾರ ನಡೀತಾ ಇರುವಂತ ಮಗಳಾಗಿ ಮಗನಾಗಿದ್ರೆ, ಸಭೆಯಾಗಿದ್ರೆ ದೇವರು ನಿನಗೆ ಎಲ್ಲದರಲ್ಲೂ ಕೂಡ ದರ್ಶನವನ್ನ ಕೊಡ್ತಾನೆ. ಉರಿಯುವಂತ ಜ್ವಾಲೆಯಲ್ಲೂ ಕೂಡ ಯೇಸು ಸ್ವಾಮಿ ಬಂದಿದ್ದಾರೆ ಅಲ್ಲಿ. ಆಮೇನ್. ಅವರ ತಲೆಯಲ್ಲಿ ಇರುವಂತ ಕೂದಲು ಕೂಡ ಸುಟ್ಟೋಗ್ಲಿಲ್ವಂತೆ. ಅದರ ಕಾರಣ ಏನು ಅಂತ ಹೇಳಿದ್ರೆ, ಯೋಹಾನನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ ಏನಂತ ಬರೆಯಲ್ಪಟ್ಟಿದೆ ನೋಡ್ರಿ. ಯಾರು ಓದಿ ಬೇಗ.
ನನ್ನ ಆಜ್ಞೆಗಳನ್ನು
ನನ್ನ ಆಜ್ಞೆಗಳನ್ನ ಕೈಕೊಂಡು
ಅವುಗಳ ಅವುಗಳನ್ನು ಕೈಗೊಂಡು ನಡೆಯುವವನು.
ಆ ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಕೈಕೊಂಡು ನಡೆಯುವವನೇ ನನ್ನನ್ನು ಪ್ರೀತಿಸುವವನು. ಆಮೇನ್, ಹಲ್ಲೆಲೂಯ. ನಾನು ಅವರಿಗೆ ಕಾಣಿಸಿಕೊಳ್ಳುವೆನು. ಹಲ್ಲೆಲೂಯ. ಆ ಓದಮ್ಮ ಇನ್ನೊಂದ್ಸರಿ. ನನ್ನ ಆಜ್ಞೆ.
ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಕೈಗೊಂಡು ನಡೆಯುವವನೇ ನನ್ನನ್ನು ಪ್ರೀತಿಸುವವನು.
ಹಾ ಹಾ ಹೌದು.
ನನ್ನನ್ನು ಪ್ರೀತಿಸುವವನು ನನ್ನ ತಂದೆಗೆ ಪ್ರಿಯನಾಗಿರುವನು.
ಹ್ಮ್ ಹ್ಮ್
ನಾನು ಅವನನ್ನು ಪ್ರೀತಿಸಿ ಅವನಿಗೆ ಕಾಣಿಸಿಕೊಳ್ಳುವೆನು.
ಆಮೇನ್, ಹಲ್ಲೆಲೂಯಾ. ನೀನು ದೇವರ ಆಜ್ಞೆಗಳನ್ನ ಕೈಕೊಂಡು ನಡೀತಾ ಇರೋ, ದೇವರೇ ನಿನಗೆ ಕಾಣಿಸ್ಕೊಳ್ತಾನ. ಆ ಮಾರ್ಗದಲ್ಲಿ ನೀನು ಹೋಗ್ತಾ ಇರುವಾಗಾದ್ರೆ, ದೇವರ ಮಾರ್ಗದಲ್ಲಿ ನೀನು ಹೋಗ್ತಾ ಇರುವಂತ ಮಗನಾಗಿದ್ರೆ ನೀನ್ ಕೇಳೋದೇ ಬೇಕಾಗಿಲ್ಲ, ದೇವರು ನಿನಗೆ ಕಾಣಿಸ್ಕೊಳ್ತಾನೆ. ಏನಕ್ಕೆ ಕಾಣಿಸ್ಕೊಳ್ತಾನೆ? ನೆಕ್ಸ್ಟ್ ಏನ್ ಮಾಡ್ಬೇಕು, ಮುಂದಿನದ್ದಲ್ಲಿ ಏನ್ ಮಾಡ್ಬೇಕು, ಮುಂದಿನ ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಏನ್ ಮಾಡ್ಬೇಕು, ನೆಕ್ಸ್ಟ್ ಏನು ನಿನ್ನ ಮೂಲಕ ದೇವರೇ ದೇವರು ಏನು ಮಾಡಬೇಕು ಎಂಬುದಾಗಿ ದೇವರೇ ಹೇಳ್ತಾನೆ. ನೆಕ್ಸ್ಟ್ ನೀನ್ ಏನ್ ಮಾಡ್ಬೇಕು ಎಂಬುದಾಗಿ ದೇವರೇ ಹೇಳ್ತಾನೆ. ಮೊದಲು ನೀನು ದೇವರ ಆಜ್ಞೆಗಳಿಗೆ ಅನುಗುಣವಾಗಿ ನಡೆಯುವುದನ್ನ ಕಲಿ. ಮೊದಲು ನೀನು ದೇವರು ಏನ್ ಹೇಳ್ತಾರೋ ಅದರ ಪ್ರಕಾರ ಮಾಡುವುದನ್ನ ಕಲಿಯುವಂತವರಾಗಿರ್ಬೇಕು. ಆಮೇನ್, ಹಲ್ಲೆಲೂಯ. ನಮ್ಮ ಜೀವಿತದಲ್ಲಿ ನಮ್ಮ ನಮ್ಮ ಜೀವಿತ ಅನೇಕ ವಿಷಯಗಳಲ್ಲೂ ಕೂಡ ನಾವು ನಾವು ತಿಳಿದುಕೊಳ್ಳುವಂತವರಾಗಿ ತಿದ್ದುಕೊಳ್ಳುವಂತವರಾಗಿ ನಮ್ಮ ಜೀವಿತಗಳನ್ನ ಮಾರ್ಪಾಡು ಮಾಡ್ಕೋಬೇಕು. ಆಮೇನ್. ಯಾಕೆಂದ್ರೆ ಈ ಅಂತ್ಯ ದಿನಗಳಲ್ಲಿ ನೀನು ನಾನು ನೀನು ನಾನು ದಹಿಸುವಂತ ಉರಿಯುವ ಪರಿಸ್ಥಿತಿಗಳು ಮಾತ್ರ ಬೇಡ, ಜಲರಾಶಿಗಳ ಹಾಗೆ ಆ ಎದುರಾಗ್ತಾ ಇರುವಂತ ಸವಾಲುಗಳು ಮಾತ್ರ ಬೇಡ. ಆದ್ರೆ ದೇವರೇ ನನ್ನ ಸಂಗಡ ಇರು ಎಂಬುದಾಗಿ ನಾವು ಕೇಳ್ತಾ ಇದ್ದೀವಿ. ಪರಿಸ್ಥಿತಿಗಳು ನೋಡಿ ಭಯ ಪಡ್ತಾ ಇದೀಯಾ? ಜಲರಾಶಿ ಆಗಿರುವಂತ ರಾಶಿ ರಾಶಿ ಆಗಿರುವಂತ ಆ ಅನೇಕ ತಡೆಗಳನ್ನು ನೋಡಿ ನೀನು ಎದುರ್ತಾ ಎದುರ್ತಾ ಇದೀಯಾ, ನೋ ಹೆಜ್ಜೆ ಇಡೋದಿಕ್ಕೆ ಭಯ ಪಡ್ತಾ ಇದೀಯಾ, ಹಾದು ಹೋಗೋದಿಕ್ಕೆ ಭಯ ಪಡ್ತಾ ಇದೀಯಾ, ನಡೆಯೋದಿಕ್ಕೆ ಭಯ ಪಡ್ತಾ ಇದೀಯಾ. ಆದ್ರೆ ನನ್ನ ಸಂಗಡ ಇರಪ್ಪ ಎಂಬುದಾಗಿ ಕೇಳ್ಕೊಳ್ತಾ ಇದೀಯಾ. ಹೇಗೆ ಹೇಳಿ? ನೀನು ರಕ್ಷಣೆ ಹೊಂದಿರುವಂತ ಪ್ರಾರಂಭದಲ್ಲಿ ದೇವರ ಕೃಪೆಯಿಂದ ಕೊಡ್ತಾನೆ. ಅಲ್ಲೆಲೂಯ. ಕೃಪೆಯಿಂದ ದೇವರು ನಿನಗೆ ದರ್ಶನ ಕೊಟ್ಟು ಯಾವುದೋ ಒಂದು ಮೂಲಕ ನಿನ್ನನ್ನು ಕಾಪಾಡ್ತಾನೆ. ದಿನಗಳು ಕಳೀತಾ, ವರ್ಷಗಳು ಕಳೀತಾ, ಆ ವರ್ಷಗಳು ಕಳೆದ ಹಾಗೆಲ್ಲ ತಿರ್ಗಾ ಅದೇ ಅಂತ ಹೇಳಿದ್ರೆ ಆಗಲ್ಲ. ನೀನು ಬದಲಾವಣೆ ಆಗ್ಬೇಕು. ಜಲರಾಶಿಗಳ ಹಾಗೆ ಇರುವಂತ ಅನೇಕ ತಡೆಗಳನ್ನ ನೀನು ಮುಂದೆ ಬಂದಾಗ ಕೂಡ ನೀನು ಹಾದು ಹೋಗುವಂತ ಬಲ ಬೇಕಪ್ಪ ಅಂತ ಕೇಳು ದೇವರ ಹತ್ರ. ಆ ಜಲರಾಶಿಗಳನ್ನು ನೋಡಿ ನಾನು ಹೆದರ ಹೆದರದೆ, ಉರಿಯುವಂತ ಜ್ವಾಲೆಯನ್ನ ನೋಡಿ ನಾನು ಹೆದರದೆ, ಅದರ ಮಧ್ಯದಲ್ಲೇ ನಡೆಯುವಂತ ಕೃಪೆ ಶಕ್ತಿಯನ್ನು ಕೊಡಪ್ಪ ಎಂಬುದಾಗಿ ಕೇಳ್ಕೊ. ಆಮೇನ್, ಹಲ್ಲೆಲೂಯ. ನೀನು ನಡೆಯುತ್ತಾ ಮಗ ನಡೀತಾ ಇರುವಂತ ಮಗಳಾಗಿ ಮಗನಾಗಿ ಇದ್ದರೆ ನಾನೇ ನಿನ್ನನ್ನು ಕಾಣಿಸುವೆನು. ಆಮೇನ್. ನಾನೇ ನಿನಗೆ ಕಾಣಿಸ್ತೀನಿ. ಆಮೇಲೆ ನೀನೇನು ಕೇಳಬೇಕಾಗಿಲ್ಲ. ಹಲ್ಲೆಲೂಯ. ನಾನೇ ನಿನ್ನನ್ನು ಕಾಣಿಸಿ ನೋಡಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ದಾನಿಯೇಲ ಮೂರನೇ ಅಧ್ಯಾಯ ಇಪ್ಪತ್ತೇಳನೇ ವಚನ ಓದಮ್ಮ, ಇಪ್ಪತ್ತಾರನೇ ವಚನ.
ದೇವಕುಮಾರನ ರೂಪದಂತಿದೆ ಎಂದು ಹೇಳಿ ಧಗಧಗನೆ ಉರಿಯುವ ಆವಿಯ ಆವಿಯ ಬಾಯಿಯ ಬಳಿಗೆ ಹೋಗಿ, ಪರಾತ್ಪರ ದೇವರ ಸೇವಕನಾದ ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬವರೇ ಬನ್ನಿರಿ, ಹೊರಗೆ ಬನ್ ಹೊರಗೆ ಬನ್ನಿ ಎಂದು ಕೂಗಲು ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬವರು ಬೆಂಕಿಯೊಳಗಿಂದ ಹೊರಟು ಬಂದರು.
ಹ್ಮ್ ಆಮೇನ್, ಹಲ್ಲೆಲೂಯ. ನಿನ್ನ ಜೊತೆಯಲ್ಲಿ ದೇವರು ಒಂದು ಸಾರಿ ಕಾಣಿಸಿದ್ದಾರೆ ಅಂತ, ದೇವರೇ ನಿನ್ನ ನಿನ್ನ ಹತ್ರ ಬಂದಿದ್ದಾರೆ ಅಂತ ಹೇಳಿದ್ರೆ ಖಂಡಿತ ಅದು ಲೋಕ ರಾಜನಿಗೆ ಪರಿಚಯ ಮಾಡ್ತಾ ಇದ್ದಾರೆ. ಆಮೇನ್. ಅಂತ ಪರಿಸ್ಥಿತಿಗಳಲ್ಲಿ ನಿನ್ನ ದೇವರನ್ನ ಬಿಡದೆ, ಅಂತ ಸವಾಲುಗಳಲ್ಲಿ ದೇವರನ್ನ ಬಿಡದೆ ಧೈರ್ಯವಾಗಿ ನೀನ್ ನಿಂತ್ಕೊಂಡಿದ್ದೆ ಆದರೆ ಅಲ್ಲಿ ದೇವರು ನಿನ್ ಜೊತೆಯಲ್ಲಿ ನಡೀತಾನೆ. ಅಲ್ಲಿ ನಿನ್ ಜೊತೆಗೆ ದೇವರು ನಡೀತಾ ಇರುವುದನ್ನ ಜನಗಳು ನೋಡಿ ರಾಜರುಗಳು ಚೇಂಜ್ ಆಗಿ ದೇಶದಲ್ಲೇ ನಿನಗೆ ಉನ್ನತ ಸ್ಥಾನವನ್ನ ಕೊಡ್ತಾರೆ. ದೇಶಕ್ಕೆ ಯೇಸುವನ್ನ ಪರಿಚಯ ಮಾಡ್ತಾರೆ. ಆಮೇನ್, ಹಲ್ಲೆಲೂಯ. ದೇಶಕ್ಕೆ, ಕುಟುಂಬಗಳಿಗೆ, ರಾಜ್ಯಗಳಿಗೆ, ಅನೇಕರಿಗೆ ಪರಾತ್ಪರನಾಗಿರುವಂತ ದೇವರ ಸೇವಕರುಗಳು ಇವರು ಎಂಬುದಾಗಿ ಪರಿಚಯ ಮಾಡ್ತಾರೆ, ದೇವರನ್ನ ಪ್ರಕಟಿಸ್ತಾರೆ. ಆಮೇನ್, ಹಲ್ಲೆಲೂಯ. ಎಲ್ಲಿಂದ ಎಲ್ಲಿಗೋಯ್ತು ನೋಡಿ, ಬೆಂಕಿಯ ಕೊಂಡದಿಂದ, ಬೆಂಕಿಯ ಕೊಂಡದಲ್ಲಿರುವಂತ, ಬೆಂಕಿಯಲ್ಲಿ ಬಿದ್ದಿರುವಂತ, ಬೆಂಕಿಯಲ್ಲಿರುವಂತ ಶದ್ರಕ್ ಮೆಷಕ್ ಅಬೇದ್ನೆಗೋ ಅವರನ್ನ ಆ ಅಲ್ಲಿಂದ ಎಲ್ಲಿ ಹೋಯ್ತು ನೋಡಿ, ರಾಜಭವನಕ್ಕೆ ಹೋಯ್ತು. ರಾಜಭವನದಿಂದ ಇಡೀ ದೇಶದಲ್ಲೆಲ್ಲ ಹಬ್ಬಿತು. ಅಲ್ಲೆಲೂಯ. ಇಡೀ ದೇಶದಲ್ಲೆಲ್ಲ ಹಬ್ಬಿತು. ಅಲ್ಲೆಲೂಯ. ಇಡೀ ದೇಶದಲ್ಲೆಲ್ಲ ಶದ್ರಕ್ ಮೆಷಕ್ ಅಬೇದ್ನೆಗೋರ ದೇವರಿಗೆ ಸ್ತೋತ್ರವಾಗಲಿ. ಆಮೇನ್, ಹಲ್ಲೆಲೂಯ ಎಂಬುದಾಗಿ ಇಪ್ಪತ್ತೆಂಟನೇ ವಚನ ಓದಮ್ಮ. ಶದ್ರಕ್ ಮೆಷಕ್ ಅಬೇದ್ನೆಗೋ ಎಂಬುವರ ದೇವರಿಗೆ ಸ್ತೋತ್ರವಾಗಲಿ.
ಆಗ ಶದ್ ಆಗ
ಆತನು ತನ್ನ ದೂತನನ್ನು ಕಳುಹಿಸಿ
ತನ್ನಲ್ಲಿ ಭರವಸವಿಟ್ಟು
ತನ್ನಲ್ಲಿ ಭರವಸವಿಟ್ಟು ರಾಜಾಜ್ಞೆಯನ್ನ ಜಯಿಸಿ ತನ್ನನ್ನೇ ಹೊರತು ಇನ್ಯಾವ ದೇವರನ್ನು ಸೇವಿಸಿ ಪೂಜಿಸಬಾರದೆಂದು ಸ್ವದೇಹಗಳನ್ನ ಮರಣಕ್ಕೆ ಒಪ್ಪಿಸಿದ ತನ್ನ ಸೇವಕರನ್ನ ಉದ್ಧರಿಸಿದ್ದಾನಲ್ಲ.
ರಾಜ
ಡೈರೆಕ್ಟಾಗಿ ಚಪ್ಪಾಳೆ ನೋಡಿ ಅಣ್ಣ. ಹಲ್ಲೆಲೂಯ. ಯಾವ ರಾಜನೇ ಆದರೆ ಬೆಂಕಿಯ ಕೊಂಡದಲ್ಲಿ ಹಾಕದ್ನ ಅದೇ ರಾಜನಿಂದ ಹೇಳ್ತಾ ಇದ್ದಾರೆ, ಪರಾತ್ಪರನಾಗಿರುವಂತ ಶದ್ರಕ್ ಅಪೆ ಮೆಷಕ್ ಅಬೇದ್ನೆಗರ ದೇವರೇ, ದೇವರಲ್ಲಿ ಭರವಸೆ ಬಿಡ್ರಿ. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಈತನೇ ನಿಜವಾದಂತ ದೇವರೆಂದು ದೇಶಕ್ಕೆ ಪ್ರಕಟಿಸಿದ್ರು. ನೀನು ಪರಿಸ್ಥಿತಿಗಳಲ್ಲಿ ನಿಂತ್ಕೊಂಡಾಗ ನಿನ್ನನ್ನ ದೇವರ ನಿನ್ನನ್ನ ದೇವರು ದೇಶಕ್ಕೆ ಪರಿಚಯ ಮಾಡ್ತಾನೆ. ಸವಾಲುಗಳಲ್ಲಿ ಎದುರಿಸಿ ನಿಂತ್ಕೊಂಡಾಗ, ಪರಿಸ್ಥಿತಿಗಳು ಅನಾನುಕೂಲವಾದಂತ ಪರಿಸ್ಥಿತಿಗಳಲ್ಲಿ ಸುತ್ತಲೂ ನಿನ್ನ ಪರಿಸ್ಥಿತಿಗಳು ವಿರೋಧವಾಗಿ ಇದ್ರೂ ಕೂಡ ಆ ಟೈಮಲ್ಲಿ ದೇವರಿಗಾಗಿ ದೇವರಿಗಾಗಿ ಅದರಲ್ಲಿ ಅವರೊಳಗೆ ರಾಜಿ ಆಗದೆ, ಪಾಪಕ್ಕೆ ರಾಜಿ ರಾಜಿ ಆಗದೆ ನೀನು ಸ್ಥಿರವಾಗಿ ನಿಂತುಕೊಂಡಾಗ ನಿನ್ನನ್ನ ದೇಶಕ್ಕೆ ಪರಿಚಯ ಮಾಡ್ತಾನೆ. ಆಮೇನ್, ಹಲ್ಲೆಲೂಯ. ದೇಶದಲ್ಲಿ ಯೇಸುವಿನ ನಾಮ ಉನ್ನತ ಸ್ಥಾನಕ್ಕೆ ಹೋಗುತ್ತದೆ. ಹಲ್ಲೆಲೂಯ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲೂ ಕೂಡ ಈ ಉಪವಾಸದ ಪ್ರಾರ್ಥನೆಗಳಲ್ಲಿ ಈ ಒಂದು ವೈರಾಗ್ಯ ಭಕ್ತಿ ಬೇಕಾಗಿದೆ. ಆಮೇನ್. ತ್ಯಾಗ ಬೇಕಾಗಿದೆ. ನೀನು ತ್ಯಾಗ ಇಲ್ಲದೆ ಪರಿಚಯ ಇಲ್ಲ ಯೇಸು ಸ್ವಾಮಿ. ತ್ಯಾಗ, ನಿನ್ ತ್ಯಾಗ ಇಲ್ಲದೆ ದೇವರ ಕಾರ್ಯಗಳು ನಿನ್ ಜೊತೆ ಮಾಡೋದಿಲ್ಲ. ತ್ಯಾಗ ಇರಬೇಕು, ಸಮರ್ಪಣೆ ಇರಬೇಕು, ಲೋಕದೊಟ್ಟಿಗೆ ರಾಜಿ ಪಡದೆ ಇರುವಂತ ಜೀವಿತ ನಿನಗಿರಬೇಕು. ಆಮೇನ್, ಹಲ್ಲೆಲೂಯ. ನೋಡಿ, ಶದ್ರಕ್ ಮೆಷಕ್ ಅಬೇದ್ನೆಗೋರಲ್ಲೇ ನಂಬಿಕೆ ಕುಂದಿ ಹೋಗ್ಲಿಲ್ಲ. ನಮ್ ಬೆಂಕಿಯಲ್ಲಿ ಹಾಕಿದ್ರು ಕೂಡ ನಂಬಿಕೆ ಬಿದ್ದೋಗ್ಲಿಲ್ಲ. ಬೆಂಕಿಯಲ್ಲಿ ಹಾಕಿದ್ರು ಕೂಡ ಅವರದ ಮೈ ಮೇಲಿರುವಂತ ಬಟ್ಟೆ ಒಂದು ಕೂಡ ಸುಟ್ಟೋಗ್ಲಿಲ್ಲ. ಅಂದ್ರೆ ರಕ್ಷಣೆ ಕಳೆದುಕೊಂಡಿಲ್ಲ. ಅಲ್ಲೆಲೂಯ. ಈ ದಿನ ನಿನ್ನ ಜೀವಿತದಲ್ಲೂ ಅನೇಕ ವಿಷಯಗಳಲ್ಲಿ ಹಾಕಿದ ತಕ್ಷಣ ರಕ್ಷಣೆಯನ್ನು ಕಳೆದುಕೊಳ್ತಾ ಇದೆಯಾ, ಮಾತನಾಡುವಂತ ಮಾತುಗಳು ಕಳೆದುಕೊಳ್ತಾ ಇದೆಯಾ, ಮತ್ತು ಹೋಗುವಂತ ಮಾರ್ಗನು ಕಳೆದುಕೊಳ್ತಾ ಇದೆಯಾ. ಅಲ್ಲೆಲೂಯ. ನಿನ್ನ ಪ್ರಾರ್ಥನೆಯ ಜೀವಿತವನ್ನು ಕಳೆದುಕೊಳ್ತಾ ಇದೆ. ಪ್ರಾರ್ಥನೆಯ ಈ ಅಂತ್ಯ ದಿನಗಳಲ್ಲಿ ನಿನ್ನನ್ನ ನೀನು ಅಧಿಕ ಮಾಡ್ಕೋಬೇಕು. ದೇವರ ದೇವರಲ್ಲಿ ನಿನ್ನ ಭಕ್ತಿಯನ್ನ ಅಧಿಕ ಮಾಡ್ಕೋಬೇಕು. ಹಲ್ಲೆಲೂಯ. ಯಾವಾಗ ಅದು ಶದ್ರಕ್ ಮೆಷಕ್ ಅಬೇದ್ನೆಗೋ ಒಂದು ಸವಾಲು ಎದುರಾಯ್ತು, ಆ ಸವಾಲನ್ನ ಸ್ವೀಕಾರ ಮಾಡಿಕೊಂಡು ಆ ಸವಾಲಿನಲ್ಲಿ ನಡೆಯೋದಿಕ್ಕೆ ಪ್ರಾರಂಭ ಮಾಡಿದ್ರು. ಶದ್ರಕ್ ಮೆಷಕ್ ಅಬೇದ್ನೆಗೋ ಅವರನ್ನ ದೇಶಕ್ಕೆ ಪರಿಚಯ ಮಾಡ್ದ. ಅಲ್ಲೆಲೂಯ. ಶದ್ರಕ್ ಮೆಷಕ್ ಅಬೇದ್ನೆಗೋ ದೇವರನ್ನ ಇಡೀ ದೇಶದಲ್ಲೇ ದೇವರು ಉನ್ನತ ಸ್ಥಾನಕ್ಕೆ ಎತ್ಕೊಂಡ್ ಬಂದ್ರು. ಈ ದಿನ ನಿನ್ನ ಜೀವಿತದಲ್ಲೂ ಕೂಡ ಅದೇ ಕಾರ್ಯ ನಡೆಯಬೇಕು. ಆಮೇನ್, ಹಲ್ಲೆಲೂಯ. ಎಲ್ಲ ಪರಿಸ್ಥಿತಿಗಳಲ್ಲೂ ನೀನ್ ನಡೀತಾ ಇರೋ, ರಾಜಿ ಆಗದೆ.
ಪರಿಶುದ್ಧವಾಗಿ ನೀನು ನಡೀತಾ ಇರು, ತ್ಯಾಗವನ್ನ ಮಾಡ್ತಾ ದೇವರಿಗೆ ಇಷ್ಟಕರವಾಗಿ ನಡೀತಾ ಇರುವಾಗ ದೇವರೇ ನಿನಗೆ ಕಾಣಿಸಿಕೊಳ್ತಾನೆ. ಯಾಕಂದ್ರೆ ದೇವರ ವಾಕ್ಯವು ಈ ರೀತಿಯಲ್ಲಿದೆ, ನನ್ನ ಆಜ್ಞೆಗಳನ್ನ ಕೈಕೊಂಡು ನಡೆಯುವಂತವರು ನನ್ನನ್ನ ಪ್ರೀತಿಸುವಂತವರು, ನಾನು ಅವರಿಗೆ ಕಾಣಿಸುವೆನು. ಆಮೇಲೆ ನೀನ್ ಕೇಳ್ಬೇಕಾಗದೇ ಇಲ್ಲ. ದೇವರ ಮಾರ್ಗದಲ್ಲಿ ದೇವರ ಮಾತುಗಳನ್ನ ಕೈಕೊಂಡು ನಡೀತಾ ಇದ್ರೆ ನಾನೇ ನಿನಗೆ ಕಾಣಿಸ್ತೇನೆ. ನಾನ್ ನಿನಗೆ ಕಾಣಿಸಿದ್ರೆ ಏನ್ ಉಪಯೋಗ ಅಂದ್ರೆ, ಶದ್ರಕ್ ಮೇಷಕ್ ಅಬೇದ್ನೆಗೋ ಅವರ ಜೊತೆಯಲ್ಲೇ ಅವರಿಗೆ ಕಾಣಿಸಿ ಅವರ ಜೊತೆಯಲ್ಲಿ ನಡೆದೆ, ದೇಶಕ್ಕೆ ಉಪಯೋಗ ಆಯ್ತು, ದೇಶಕ್ಕೆ ಪರಿಚಯ ಮಾಡಿದೆ, ದೇಶದಲ್ಲೆಲ್ಲ ಸುವಾರ್ತೆಯು ಹಬ್ಬಿತು. ಆಮೇನ್, ಹಲ್ಲೆಲೂಯಾ. ನಿನ್ನ ಸ್ಥಾನ ಬದಲಾವಣೆ ಆಗುತ್ತೆ, ನಿನ್ನ ಸ್ಥಿತಿ ಬದಲಾವಣೆ ಆಗುತ್ತೆ, ನಿನ್ನ ಪರಿಸ್ಥಿತಿಗಳು ಬದಲಾವಣೆ ಆಗುತ್ತೆ. ಹಲ್ಲೆಲೂಯಾ. ಆದ್ರೆ ನೀನು ಮಾತ್ರ ಸ್ಥಿರವಾಗಿ ಎಂಥ ಹೋರಾಟಗಳಲ್ಲಾದ್ರೂ ಕೂಡ ಸ್ಥಿರವಾಗಿ ನಿಂತ್ಕೊಳ್ಳೋ. ಆವಾಗೆ ಕಳೆ ಅಂತೆ, ಜೀವದ ಕಳೆ ಎಂಬುದಾಗಿ ಹೇಳ್ತಾನೆ ಅಪೊಸ್ತಲನಾಗಿರುವಂತಹ ಪೌಲನು ಥೆಸಲೋನಿಕ ಸಭೆಗೆ. ನೀವು ದೃಢವಾಗಿ ನಿಂತಿದ್ದರೆ ಅದೇ ನಮಗೆ ಜೀವದ ಕಳೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಈ ದಿನ ದೇವರ ವಾಕ್ಯವನ್ನ ಕೇಳ್ತಾ ಇರುವಂತ ಪ್ರಿಯ ದೇವರ ಮಗಳೇ, ದೇವರ ಮಗನೇ, ಸಭೆಯ ಪ್ರಿಯ ಸೇವಕರುಗಳೇ, ಈ ದಿನ ನೀವು ಕೂಡ ಈ ರೀತಿಯಲ್ಲಿ ಹಾದು ಹೋಗ್ತಾ ಇದ್ದೀರಾ. ಬಟ್ ಭಯ ಪಡಬೇಡ, ಹಿಂದೆ ತಿರುಗಿ ನೋಡ್ಬೇಡ, ಬಟ್ ಸ್ಥಿರವಾಗಿ ನಿಂತ್ಕೊಳ್ರೆ ಖಂಡಿತವಾಗಿ ಅಲ್ಲೇ ನಿನಗೆ ಉಜ್ಜೀವನ ಕೊಡ್ತಾನೆ. ಎಲ್ಲಿ ನಿನ್ನನ್ನ ಬೆಂಕಿಯಲ್ಲಿ ಹಾಕಿದ್ದಾರೋ, ಬೆಂಕಿ ಆಗಿರುವಂತ ಉರಿತಾ ಇರುವಂತ ಸಮಸ್ಯೆಗಳಲ್ಲಿ ಹಾಕಿದಾರೋ ಅಲ್ಲೇ ದೇವರು ತಿರುಗಿ ಎಬ್ಬರಿಸ್ತಾನೆ. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಬೆಂಕಿಯೊಳಗಿಂದ ಹೊರಟಗೆ ಹೊರಟು ಬಂದರು. ಆಮೇನ್. ಬೆಂಕಿಯಲ್ಲೇ ಇಲ್ಲ, ಹೊರಟು ಬಂತಾರೆ. ನಿನ್ನ ಪರಿಸ್ಥಿತಿಗಳಲ್ಲಿ, ನಿನ್ನ ಸಮಸ್ಯೆಗಳಲ್ಲಿ ಅಲ್ಲೇ ಇರೋದಿಲ್ಲ, ಅಲ್ಲಿಂದ ಹೊರಗಡೆಗೆ ದೇವರು ಕರ್ಕೊಂಡ್ ಬರ್ತಾರೆ. ಆಮೇನ್. ಈ ದಿನ ನಿನ್ನ ಜೀವಿತಗಳನ್ನ ನಿನ್ನ ನೀನು ಸಮರ್ಪಣೆ ಮಾಡಿಕೊ. ಇರುವಂತ ಸ್ಥಳದಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಎದ್ದು ನಿಂತವರಾಗಿ, ಇಲ್ಲಾಂದ್ರೆ ಮೊಣಕಾಲಲ್ಲಿ ನಿಂತವರಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹೌದಪ್ಪ, ಒಂದು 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 ನಿಮಿಷಗಳ ಕಾಲ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳ್ರಿ. ಅಪ್ಪ ತಂದೆಯಾದ ದೇವರೇ, ಎಷ್ಟೋ ಸಾರಿ ಕರ್ತನೆ ದೇವರೇ, ದೇವ ಶದ್ರಕ್ ಮೇಷಕ್ ಅಬೇದ್ನೆಗೋ ತರ ಸವಾಲುಗಳು ಎದುರಾದ್ರೂ ಕೂಡ ಅವರು ಕರ್ತನೆ ರಾಜಿ ಆಗ್ಲಿಲ್ಲಪ್ಪ. ಆದ್ರೆ ನಾನಾದ್ರೆ ರಾಜಿ ಆಗ್ತಾ ಇದ್ದೀನಿ ದೇವರೇ. ಅನೇಕ ವಿಷಯಗಳಲ್ಲಿ ಕರ್ತನೆ ನಾನು ಫೇಲ್ ಆಗಿದ್ದೀನಿ, ವಿಫಲನಾಗಿದ್ದೇನೆ ಅಯ್ಯ. ಈ ಉಪವಾಸದ ದಿನಗಳಲ್ಲಿ ಕೂಡ ಕರ್ತನೆ ದೇವ ನನ್ನ ಜೀವಿತಗಳಲ್ಲಿ ಒಂದು ನೂತನ ಕಾರ್ಯವನ್ನ ಮಾಡು ದೇವರೇ. ಅಪ್ಪ ತಂದೆಯೇ ಕರುಣಿಸು ಕರ್ತನೆ. ಕೇಳ್ಕೊಳ್ಳೋಣವ ಅಯ್ಯ, ನಮ್ಮ ನಂಬಿಕೆ ಕುಂದಿ ಹೋಗ್ಬಾರ್ದಪ್ಪ. ಬೆಂಕಿಯೆಲ್ಲ ಹಾಕಿದ್ರು ಶದ್ರಕ್ ಮೇಷಕ್ ಅಬೇದ್ನೆಗೋ ಅವರ ನಂಬಿಕೆ ಕುಂದಿ ಹೋಗ್ಲಿಲ್ಲ, ಅವರ ಬಟ್ಟೆಗಳು ಕೂಡ ಸುಟ್ಟು ಹೋಗ್ಲಿಲ್ಲ, ಅಂದ್ರೆ ರಕ್ಷಣೆನೂ ಕೂಡ ಕಳೆದುಕೊಂಡಿಲ್ಲ.
ಕಾರಣದಿಂದ ದೇವರು ಅವ್ರ ಜೊತೆಲಿ ನಡೀತಾ ದೇವರೇ, ನನ್ನ ಜೀವಿತದಲ್ಲೂ ಕೂಡ ಕರ್ತನೆ ನಡೆಸಪ್ಪ. ದೇವ, ನೋಡ್ತಾ ಇರುವಂತ ಎಲ್ಲ ದೈವ ಮಕ್ಕಳ ಜೀವಿತದಲ್ಲೂ ಕೂಡ ಕರ್ತನೆ ಕಾರ್ಯ ಮಾಡು ಕರ್ತನೆ. ನಿನ್ನ ಮಾತಿನ ಪ್ರಕಾರ ನಿನ್ನ ಆಜ್ಞೆಗಳಿಗೆ ಅನುಗುಣವಾಗಿ ನಡೆಯುವಂತ ಕೃಪೆ ತೋರಿಸು. ಎಲ್ಲ ಪರಿಸ್ಥಿತಿಗಳಲ್ಲೂ ಹಾದು ಹೋಗುವಂತ ಕೃಪೆ ತೋರಿಸು ಅಯ್ಯ. ಕರುಣಿಸು ಕರ್ತನೆ, ಕೃಪೆ ತೋರಿಸಪ್ಪ. ನಿನ್ನ ದೇವ ನಮ್ಮ ಜೀವಿತಗಳನ್ನ ಮಾರ್ಪಡಿಸು ಕರ್ತನೆ. ನಿನ್ನ ವಿಶೇಷವಾಗಿರುವಂತ ಕಾರ್ಯಗಳು ನಮ್ಮ ಜೀವಿತದಲ್ಲಿ ನಡೆಯಲಿ ಕರ್ತನೆ. ಕೃಪೆ ತೋರಿಸು. ಅದಕ್ಕೆ ಬೇಕಾಗಿರುವಂತ ಅಭಿಷೇಕವನ್ನ ನಮ್ಮ ಮೇಲೆ ಇಡು ಕರ್ತನೆ, ನಮ್ಮ ಮೇಲೆ ಸುರಿಸು ಕರ್ತನೆ. ದೇವಾ, ನಾ ನಿನ್ನ ಮೇಲಿರುವಂತ ಅಭಿಷೇಕ ನಮ್ಮ ಮೇಲೆ ಇನ್ನೂ ಅಧಿಕವಾಗಿ ವೃದ್ಧಿ ಆಗಲಿ ಕರ್ತನೆ. ದೇವಾ, ಕೃಪೆ ತೋರಿಸು. ನೀನೇ ನಮ್ಮಲ್ಲಿ ಕರ್ತನೆ ಅಧಿಕವಾಗಿ ವೃದ್ಧಿ ಆಗು ಕರ್ತನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಕರ್ತನೆ, ನೋಡ್ತಾ ಇರುವಂತ ಮತ್ತು ಕೂಡಿ ಬಂದಿರುವಂತ ಎಲ್ಲ ದೈವ ಮಕ್ಕಳ ಜೀವಿತದಲ್ಲಿ ಅದ್ಭುತಗಳು ನಡೆಯಲಿ ಕರ್ತನೆ. Thank you Jesus.